ಪ್ರಮುಖ ಸ್ಟಾರ್ಟ್ಅಪ್ ವೇಗವರ್ಧಕ ಮತ್ತು ಸಕ್ರಿಯಗೊಳಿಸುವ ಪೆಡಲ್ಸ್ಟಾರ್ಟ್ ತನ್ನ ಪ್ರಮುಖ ಕಾರ್ಯಕ್ರಮವಾದ ಹಸ್ಲರ್ಸ್ ಮೇಳದ ಮೂರನೇ ಆವೃತ್ತಿಯೊಂದಿಗೆ ಮರಳಿದೆ. ಎರಡು ಸಾವಿರ ಇಪ್ಪತ್ತೈದರ ಆವೃತ್ತಿಯಲ್ಲಿ ಇನ್ನೂರ ಐವತ್ತು ಹೂಡಿಕೆದಾರರು, ವೆಂಚರ್ ಕ್ಯಾಪಿಟಲಿಸ್ಟ್ಗಳು ಮತ್ತು ಕುಟುಂಬ ಕಚೇರಿಗಳು ಸೇರಿದಂತೆ ಭಾರತದಲ್ಲಿ ಆರಂಭಿಕ ಹಂತದ ಹೂಡಿಕೆಗಳ ಭವಿಷ್ಯವನ್ನು ಅನ್ವೇಷಿಸಲು ಸಂಸ್ಥಾಪಕರು ಮತ್ತು ಪರಿಸರ ವ್ಯವಸ್ಥೆಯ ನಾಯಕರೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಸಾಂಪ್ರದಾಯಿಕ ಸ್ಟಾರ್ಟ್ಅಪ್ ಸಭೆಗಳಿಗಿಂತ ಭಿನ್ನವಾಗಿ ಹಸ್ಲರ್ಸ್ ಮೇಳ ಮೂರು ಪಾಯಿಂಟ್ ಶೂನ್ಯ ಅನ್ನು ಹೂಡಿಕೆದಾರರ ಮೊದಲ ವೇದಿಕೆಯಾಗಿ ವಿನ್ಯಾಸಗೊಳಿಸಲಾಗಿದೆ, ಭಾರತದ ಬೆಳೆಯುತ್ತಿರುವ ಸ್ಟಾರ್ಟ್ಅಪ್ ಬೆಂಬಲಿಗರ ಜಾಲಕ್ಕಾಗಿ ಕ್ಯೂರೇಟೆಡ್ ವಾರ್ಷಿಕ ಸಭೆ. ಈ ಕಾರ್ಯಕ್ರಮವು ಪೆಡಲ್ಇನ್ವೆಸ್ಟ್ ಕ್ಲಬ್ನಿಂದ ಬೆಂಬಲಿತವಾದ ಐದು ಉನ್ನತ ಸಾಮರ್ಥ್ಯದ ನವೋದ್ಯಮಗಳನ್ನು ಒಟ್ಟುಗೂಡಿಸಿತು. ಅವರು ದಿನವಿಡೀ ನಡೆದ ಅಧಿವೇಶನಗಳಲ್ಲಿ ಸುಮಾರು ವಸ್ಟ್ ಐನೂರ ಐವತ್ತು ಡಾಲರ್ಸ್ಗೆ ಮಿಲಿಯನ್ ಹೂಡಿಕೆದಾರರ ಬದ್ಧತೆಗಳನ್ನು ಪಡೆದರು. ಇದರ ಜೊತೆಗೆ ಪೆಡಲ್ಸ್ಟಾರ್ಟ್ ತನ್ನ ಹೂಡಿಕೆ ಮತ್ತು ವೇಗವರ್ಧನೆ ಉಪಕ್ರಮಗಳನ್ನು ಮತ್ತಷ್ಟು ಬಲಪಡಿಸಲು ನಿಧಿಯ ಬದ್ಧತೆಗಳನ್ನು ಪಡೆಯಿತು. ಕೇವಲ ಬಂಡವಾಳಕ್ಕಿಂತ ಹೆಚ್ಚಾಗಿ, ಈ ಕಾರ್ಯಕ್ರಮವು ಜ್ಞಾನ ವಿನಿಮಯ, ದೀರ್ಘಾವಧಿಯ ಸಹಯೋಗ ಮತ್ತು ಭಾರತದಲ್ಲಿ ನವೋದ್ಯಮ ಪರಿಸರ ವ್ಯವಸ್ಥೆಯನ್ನು ಹೆಚ್ಚಿಸುವಲ್ಲಿ ಹೂಡಿಕೆದಾರರ ಅಪಾರ ಕೊಡುಗೆಯನ್ನು ಒತ್ತಿಹೇಳಿತು. ಪೆಡಲ್ಸ್ಟಾರ್ಟ್ನ ಸಹ ಸಂಸ್ಥಾಪಕ ಆದಿತ್ಯ, ಹಸ್ಲರ್ಸ್ ಮೇಳ ಮೂರು ಪಾಯಿಂಟ್ ಶೂನ್ಯನೊಂದಿಗೆ ಭಾರತದ ನವೋದ್ಯಮ ಪರಿಸರ ವ್ಯವಸ್ಥೆಯ ಭವಿಷ್ಯವನ್ನು ಅರ್ಥಪೂರ್ಣ ಬಂಡವಾಳವು ಹೇಗೆ ರೂಪಿಸುತ್ತದೆ ಎಂಬುದನ್ನು ಪ್ರದರ್ಶಿಸುವ ಫಲಿತಾಂಶ ಚಾಲಿತ ಮತ್ತು ಹೂಡಿಕೆದಾರರ ಕೇಂದ್ರಿತ ವೇದಿಕೆಯನ್ನು ರಚಿಸುವುದು ನಮ್ಮ ದೃಷ್ಟಿಯಾಗಿತ್ತು. ವೈವಿಧ್ಯಮಯ ಭೌಗೋಳಿಕ ಪ್ರದೇಶಗಳಿಂದ ಇನ್ನೂರ ಐವತ್ತಕ್ಕೂ ಹೆಚ್ಚು ಹೂಡಿಕೆದಾರರನ್ನು ಕ್ಯೂರೇಟ್ ಮಾಡುವ ಮೂಲಕ ಮತ್ತು ಭರವಸೆಯ ಸಂಸ್ಥಾಪಕರೊಂದಿಗೆ ನೇರ, ಪಾರದರ್ಶಕ ಸಂಭಾಷಣೆಗಳನ್ನು ಸುಗಮಗೊಳಿಸುವ ಮೂಲಕ ನಾವು ಹೂಡಿಕೆಗಳನ್ನು ಅನ್ಲಾಕ್ ಮಾಡುವುದಲ್ಲದೆ ದೀರ್ಘಾವಧಿಯ ಯಶಸ್ಸಿಗೆ ವಿಶ್ವಾಸ, ನೆಟ್ವರ್ಕ್ಗಳು ಮತ್ತು ತಂತ್ರಗಳನ್ನು ನಿರ್ಮಿಸುತ್ತಿದ್ದೇವೆ. ಇದು ಕೇವಲ ಪಿಚಿಂಗ್ ಹಂತವಲ್ಲ, ಇದು ಬಂಡವಾಳ, ಸಹಯೋಗ ಮತ್ತು ಉದ್ಯಮಶೀಲತೆಯ ಮನೋಭಾವದ ಆಚರಣೆಯಾಗಿದೆ.